ಸ್ನೇಹಿತರೆ, ರೈತ ಬಂಡೆದ್ದು ಕೂತ್ರೆ ಅವನ ಮುಂದೆ ಯಾರೂ ನಿಲ್ಲಲಾಗಲ್ಲ. ಯಾಕಂದರೆ ರೈತನೇ ಈ ದೇಶದ ಬೆನ್ನೆಲುಬು ಅನ್ನೋದು ನಮಗೆಲ್ಲ ತಿಳಿದಿರುವ ಸಂಗತಿ.
ರೈತ ರೈತ ಅನ್ನ ಕೊಡುವ ದಾತ.
ರೈತನಿಲ್ಲದ ನಾಡು ಅಥವಾ ದೇಶವನ್ನು ಸುಮ್ಮನೆ ಒಮ್ಮೆ ಇಮೇಜ್ ಮಾಡ್ಕೊಳ್ಳಿ. ಅನ್ನದಾತ ಇಲ್ಲ ಅಂದರೆ ನಮಗೆ ಅನ್ನನೇ ಇಲ್ಲ, ಮಣ್ಣು ತಿನ್ನಬೇಕಾಗುತ್ತಷ್ಟೇ.
ಯಾರೂ ಅರಿಯದ ನೇಗಿಲ ಯೋಗಿಯ ಲೋಕಕ್ಕೆ ಅನ್ನವ ನೀಯುವನು.
ಹಾಗಾಗಿ ನಮ್ಮನ್ನಾಳುವ ನಾಯಕರು ರೈತನ ಶ್ರೇಯಸ್ಸಿಗೆ ಮೊದಲ ಆದ್ಯತೆ ನೀಡಬೇಕು. ಆ ಕೆಲಸ ಯಾರಿಂದನೂ ಆಗ್ತಾ ಇಲ್ಲ ಅನ್ನೋ ನೋವಿನ ಸಂಗತಿ ನಡುವೆ ರೈತರ ಪರ ನಾಡಿನ ಅನೇಕ ರೈತ ಸಂಘಟನೆಗಳು ಆಗಾಗ ಧ್ವನಿ ಮಾಡೋದನ್ನ ಮಾತ್ರ ನಿಲ್ಲಿಸಿಲ್ಲ. ಹೀಗೆ ಹೋರಾಟಕ್ಕೆ ಇಳಿದ ರೈತರಿಂದ ಜಿಲ್ಲಾ ಉಸ್ತುವಾರಿ ಸಚಿವರೊಬ್ಬರು ಮುಖಭಂಗಕ್ಕೆ ಒಳಗಾಗಿರುವ ಘಟನೆ ನಡೆದಿದ್ದು, ಹಾಗಾದರೆ ಆ ಸಚಿವ ಯಾರು, ಅಲ್ಲಿ ನಡೆದ ಘಟನೆ ಏನು ಅನ್ನೋದನ್ನ ತಿಳಿಬೇಕಾದ್ರೆ ಈ ಸುದ್ದಿಯನ್ನ ಕೊನೆ ತನಕ ನೋಡಿ. ಹೌದು ಸ್ನೇಹಿತರೆ, ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕು karnataka ರಾಜ್ಯ ರೈತ ಸಂಘ ಹಸಿರು ಸೇನೆಯ ಮುಖಂಡರು ಹಾಗೂ ಕಾರ್ಯಕರ್ತರು ಕಳೆದ ಕೆಲ ದಿನಗಳ ಹಿಂದೆ ವಿವಿಪುರ ಅಂದರೆ ವಾಣಿವಿಲಾಸ ಜಲಾಶಯದಿಂದ ಹಿರಿಯೂರಿನ ತಾಲೂಕು ಕಚೇರಿವರೆಗೆ ಪಾದಯಾತ್ರೆ ಹಮ್ಮಿಕೊಂಡಿದ್ರು. ಅದಕ್ಕೆ ಕಾರಣ ವಿವಿ ಸಾಗರದಿಂದ ತಾಲೂಕಿನ ನಾಲ್ಕು ಪಂಚಾಯಿತಿಗಳಾದ ವಿವಿಪುರ, ಕೂನಿಕೆರೆ, ಮೇಟಿಕುರ್ಕೆ, ಸೂರ್ಗೊಂಡಳ್ಳಿ ವ್ಯಾಪ್ತಿಯ ಬರಮಗಿರಿ, ಗೌಡನಹಳ್ಳಿ, ಗುಡಿಹಳ್ಳಿ, ಬೀರೇನಹಳ್ಳಿ, ತವಂದಿಕೆರೆ ಸೇರಿ ಒಟ್ಟು ಆರು ಕೆರೆಗೆ ನೀರು ತುಂಬಿಸಬೇಕು ಅನ್ನೋದು ಈ ಭಾಗದ ರೈತರ ಆಗ್ರಹವಾಗಿತ್ತು.
ಈ ತಾಲೂಕು ಕಚೇರಿವರೆಗೆ ಪಾದಯಾತ್ರೆ ಮೂಲಕ ಬಂದು ನಾವು ಸೇರಿದ್ದೇವೆ. ಬಂಧುಗಳೇ, ಇವತ್ತು ನಮ್ಮ ಬದುಕು ಯಾವ ಸ್ಥಿತಿಗೆ ಅಂದ್ರೆ ಮಳೆಗಾಲ ಮುಗಿತಾ ಹೋಯ್ತು. ಕಳೆದ ಬಾರಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ವಿಪರೀತ ಮಳೆ ಬಂತು, ವಾಣಿವಿಲಾಸ ಜಲಾಶಯ ಕೋಡಿ ಬಿತ್ತು. ನಮಗೆ ಇನ್ನು ಹತ್ತು ವರ್ಷ ನಮಗೆ ಬರಗಾಲಿಲ್ಲ, ಬೇಕಾದಂತ ಬೆಳೆ ಬೆಳಿಬಹುದು ಅಂತಂದೇಳಿ ನಾವೆಲ್ಲ ಅಂದ್ಕೊಂಡ್ವಿ. ಆಗ ಒಂದೇ ವರ್ಷ ಮಳೆ ಬಂದದಕ್ಕೆ ನಮ್ದೆಲ್ಲ ಪರಿಸ್ಥಿತಿ ಏನಾಗಿ ಎಲ್ಲರೂ ಟ್ಯಾಂಕರ್ ಅಲ್ಲಿ ನೀರು ಹೊಡೆದ್ವಿ. ಈಗ ಹೋಸಲಿ ಹೆಂಗ ಟ್ಯಾಂಕರ್ ಅಲ್ಲಿ ನೀರು ಹೊಡೆದು ಉಳಿಸ್ಕೊಂಡ್ವಿ. ಈಗ ಮತ್ತೆ ಮಳೆ ಬರುತ್ತಂತ ಕಾದ್ವಿ, ಮಳೆ ಬರ್ಲಿಲ್ಲ. ಈಗ ಮಳೆಗಾಲ ಮುಗಿತಾ ಬಂತು, ಮಳೆ ಇಲ್ಲ. ಇನ್ನೊಂದೇ ಒಂದ್ ತಿಂಗಳು ಮಳೆ ಬಂದಿಲ್ಲ ಅಂದ್ರೆ ಆ ಭಾಗದ ಎಲ್ಲ ರೈತರು ಗೂಳೆ ಹೋಗ್ಬೇಕಾಗತ್ತೆ. ಮಾಡ್ಕೊಂಡಿರ್ತಕ್ಕಂಥ ಸಾಲಕ್ಕೆ ಎಲ್ಲ ರೈತರು ಆತ್ಮಹತ್ಯೆ ಮಾಡ್ಕೊಳ್ಬೇಕಾಗತ್ತೆ. ಅಂತ ಒಂದು ಪರಿಸ್ಥಿತಿ ಇವತ್ತು ನಮ್ಮ ತಾಲೂಕಲ್ಲಿ ನಿರ್ಮಾಣ ಇದೆ. ಹಾಗಾಗಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಒಂದು ಸಭೆಯನ್ನ ಕರೆದು ಕೂಡಲೇ ಇದನ್ನ ಲೈನಿಂಗ್ ಎಸ್ಟಿಮೇಟ್ ಮಾಡ್ಲಿಕ್ಕೆ ಅಧಿಕಾರಿಗಳಿಗೆ ಒಂದು ವಾರದೊಳಗೆ ಮಾಡ್ಕೊಡ್ಬೇಕು ಅಂತಂದು ಸೂಚನೆ ಕೊಟ್ಟಾಗಿನೂ ಇದುವರೆಗೂ ಯಾರು ಅದು ಮಾಡ್ಕೊಡ್ಲಿಲ್ಲ. ಯಾರಿಗೂ ಇದುವರೆಗೂ ಅವರು ಒಂದೂ ಸ್ಪಂದನೆ ಸಿಕ್ಕಿಲ್ಲ. ಒಂದು ತಿಂಗಳಾಗ್ತಾ ಬಂದ್ರು ಮಾಡ್ಕೊಟ್ಟಿಲ್ಲ. ಆದ್ರೆ ಈ ಸರ್ಕಾರಿ ಅಧಿಕಾರಿಗಳು ಏನ್ ಕೆಲಸ ಮಾಡ್ತಾರೆ?
ಈ ಡಿಮ್ಯಾಂಡ್ ಇಟ್ಕೊಂಡ ರೈತ ಸಂಘಟನೆಯ ನಾಯಕರು ರೈತರೊಂದಿಗೆ ಸೆಪ್ಟೆಂಬರ್ ಇಪ್ಪತ್ತೊಂದರಂದು ತಮ್ಮ ತಮ್ಮ ಟ್ರ್ಯಾಕ್ಟರ್ಗಳ ಮೂಲಕ ಹಿರಿಯೂರು ತಾಲೂಕು ಕಚೇರಿವರೆಗೆ ಪಾದಯಾತ್ರೆ ಹಮ್ಮಿಕೊಂಡು ಸರ್ಕಾರಕ್ಕೆ ತಮ್ಮ ಹಕ್ಕೊತ್ತಾಯ ಮಾಡಿದರು. ರೈತರ ಪಾದಯಾತ್ರೆ ತಾಲೂಕು ಕಚೇರಿಗೆ ಆಗಮಿಸಿದ ವೇಳೆ ಕ್ಷೇತ್ರದ ಶಾಸಕ, ಜಿಲ್ಲಾ ಉಸ್ತುವಾರಿ ಸಚಿವ ಡಿ ಸುಧಾಕರ್ ಸ್ಥಳಕ್ಕೆ ಬಂದು ರೈತರನ್ನ ಉದ್ದೇಶಿಸಿ ಮಾತನಾಡಲು ಶುರು ಮಾಡಿದರು.
ಸರ್ಕಾರದ ಐದು ಗ್ಯಾರಂಟಿಗಳು. ಒಂದು ನಿಮಿಷ, ಒಂದು ನಿಮಿಷ. ಏ ಒಂದೇ ನಿಮಿಷ. ಮಧ್ಯಾಹ್ನ ಕೂಡ, ಅದ್ರ ಮಧ್ಯಾಹ್ನವೂ ಕೂಡ ಏ ಹಿಂಗೆಲ್ಲ ಗಲಾಟೆ ಮಾಡಿದ್ರೆ ನಾ ಮಾತಾಡಲ್ಲ. ಹಂಗೆಲ್ಲ ಗಲಾಟೆ ಮಾಡಿದ್ರೆ ಮಾತಾಡಲ್ಲ. ಒಂದ್ ನಿಮಿಷ, ಮಾತಾಡ್ಬೇಕಾದ್ರೆ ಸಮಾಧಾನ ಇರ್ಬೇಕು. ಮಾತಾಡ್ಬೇಕಾದ್ರೆ ಸಮಾಧಾನ ಇರ್ಬೇಕು. ಆ? ಏ ಕೇಟಿ, ಜನ ಕರ್ಕೊಂಬರೋದು ದೊಡ್ಡದಲ್ಲ, ಗೊತ್ತಾಯ್ತಲ್ಲ? ಹುಟ್ಟಾಕೋದು ದೊಡ್ಡದಲ್ಲ. ಇಷ್ಟ್- ಇವೆಲ್ಲ ನೀವು ಚೇಷ್ಟೆ ಆಡಿದ್ರೆ ತಪ್ಪಾಗುತ್ತೆ. ಆ? ಗೊತ್ತಾಯ್ತಾ? ನಿಮ್ಗೆ ತಡೆ ಮರೆ, ಏ ಕುತ್ಕೊಳ್ಳ ಮರೆ, ಕುತ್ಕೊಳ್ಳಪ್ಪ. ಕುತ್ಕೋ, ಕುತ್ಕೋ. ಒಂದ್ ನಿಮಿಷ, ಒಂದ್ ನಿಮಿಷ ಕುತ್ಕೊಳ್ಳಪ್ಪ. ಮಾತಾಡ್ಬೇಕಾದ್ರೆ ಮಾತಾಡ್ಬೇಕಾದ್ರೆ ಬಿಡು. ಮಾತಾಡ್ಬೇಕಾದ್ರೆ ಪೂರ್ತಿ ಕೇಳ್ಬೇಕು. ಈಗ.
ಕೇಳಿಸ್ಕೊಂಡ್ರಲ್ಲ ಸಚಿವರ ಮಾತನ್ನ. ಸಚಿವ ಸುಧಾಕರ್ ತಮ್ಮ ಮಾತನ್ನ ರಾಜ್ಯ ಸರ್ಕಾರದ ಐದು ಗ್ಯಾರಂಟಿ ಯೋಜನೆ ಜಾರಿಯ ಕುರಿತ ಹೇಳಿಕೆಯಿಂದ ಶುರು ಮಾಡಲು ಮುಂದಾದರು. ಶಾಸಕರ ಈ ಮಾತಿನಿಂದ ಕೆರಳಿದ ರೈತರು, ನಿಮ್ಮ ಗ್ಯಾರಂಟಿ ಕಟ್ಕೊಂಡು ನಾವೇನು ಮಾಡೋದು, ಮೊದಲು ನಮ್ಮ ಬೇಡಿಕೆ ಕುರಿತು ಮಾತನಾಡಿ ಎಂದು ಸಚಿವರ ಮಾತಿಗೆ ಅಡ್ಡಿಪಡಿಸಿದರು. ಇದರಿಂದ ಕೆರಳಿದ ಸಚಿವರು, ನಾನು ಮಾತನಾಡುವಾಗ ಸಮಾಧಾನ ಇರಬೇಕು, ಹಿಂಗೆಲ್ಲ ಮಾತಾಡಿದರೆ ನಾನು ಮಾತನಾಡಲ್ಲ ಎಂದು ಸಚಿವರು ಪಕ್ಕದಲ್ಲೇ ಇದ್ದ ತಾಲೂಕು ರೈತ ಸಂಘದ ಅಧ್ಯಕ್ಷ ಕೆಟಿ ತಿಪ್ಪೇಸ್ವಾಮಿಗೆ, ಹೇ ಕೆಟಿ, ಜನ ಕರ್ಕೊಂಡು ಬರೋದು ದೊಡ್ಡದಲ್ಲ, ಬರೀ ಚೇಷ್ಟೆ ಮಾಡಿದರೆ ತಪ್ಪಾಗುತ್ತೆ ಎಂದು ತಮ್ಮ ತೋರು ಬೆರಳು ತೋರಿಸಿ ಉದ್ಘಟತನ ಮೆರೆದಿದ್ದಾರೆ. ಇದರಿಂದ ಮತ್ತಷ್ಟು ಕೆರಳಿದ ರೈತರು ಒಕ್ಕರಲಿನಿಂದ ಸಚಿವರ ನಡೆ ಖಂಡಿಸಿ ತಮ್ಮ ವಿರೋಧ ವ್ಯಕ್ತಪಡಿಸಿದ್ದಾರೆ. ಆಗ್ಲೂ ಸಚಿವರು, ಏ ಕೂತ್ಕೊಳ್ಳೋಪ ಕೂತ್ಕೊಳ್ಳೋ ಅಂತ ರೈತನ ಕುರಿತು ಧಮಕಿ ಭಾಷೆ ಬಳಸಿ ರೈತನ ಬಾಯಿ ಮುಚ್ಚಿಸುವ ಯತ್ನ ನಡೆಸಿದ್ದಾರೆ. ಇದ್ಯಾವುದಕ್ಕೂ ಜಗ್ಗದ ರೈತರನ್ನ ರೈತ ಮುಖಂಡರೇ ಸಮಾಧಾನ ಮಾಡಿ ಶಾಂತವಾಗಿಸಿದ್ದಾರೆ. ಇದಾದ ಬಳಿಕ ಸಚಿವರು ರೈತರ ಮನವಿ ಸ್ವೀಕರಿಸಿ ಅಲ್ಲಿಂದ ಹೊರಟು ಹೋಗಿದ್ದಾರೆ.
ನೀನೇ ದೇಶ, ನಿನ್ನ ಕಾಯಕ ಮೆಚ್ಚುವ ಈಶ.
ರೈತರ ಹೋರಾಟದ ಘಟನಾ ಸ್ಥಳಕ್ಕೆ ಪಟ್ನಾಯಕ್ನಹಳ್ಳಿ ಮಠದ ನಂಜಾವಧೂತ ಶ್ರೀಗಳು ಆಗಮಿಸಿ ರೈತರ ಹೋರಾಟಕ್ಕೆ ಬಲ ತುಂಬಿದ್ರು.
ರೈತರನ್ನ ನೀವು ಆ, ಸುಮ್ಮನೆ ಯಾವುದೋ ರೀತಿ ಸುಲಭವಾಗಿ ತೆಗೆದುಕೊಂಡ್ರೆ ಅದನ್ನೆಲ್ಲ ನೋಡ್ತಾ ಕೇಳ್ತಾ ಆ, ಕುತ್ಕೊಳ್ಳೋದಕ್ಕೆ ನಾವ್ಯಾರು ಕೂಡ ತಟ್ರಲ್ಲ. ಅದರಿಂದ ಸರ್ಕಾರ, ನಾನು ಕೂಡ ಶಿವಕುಮಾರ್ ಅವರು ಮಾನ್ಯ ಸಚಿವರು ಸಿಕ್ಕಾಗ ಮತ್ತೆ ಇಲ್ಲಿ ನಿಮ್ಮಲ್ಲಿ ನಿಮ್ ತಾಲೂಕಿನವರೇ ಆದಂತ ಆ, ಸುಧಾಕರ್ ಕ್ಯಾಬಿನೆಟ್ ಸಚಿವರಿದ್ದಾರೆ, ಅವರು ಕೂಡ ಸರ್ಕಾರದ ಜೊತೆ ವ್ಯವಹಾರ ಮಾಡ್ಲಿ, ಅವ್ರಿಗೆ ಬೇಕಾದಂತ ಸಹಕಾರವನ್ನು ಕೂಡ ನಾವು ಕೊಡ್ತೀವಿ. ಹಿಂದಿದ್ದಂತ ಶಾಸಕರನ್ನ ಹೇಳಿದೆ, ಧರ್ಮಪುರಕ್ಕೆ ನೀವು ನೀರು ತಪ್ಪ ಅಂತ. ಸುಮಾರು ಪೂರ್ಣಿಮಾ ಅವರು, ಶ್ರೀಮತಿ ಪೂರ್ಣಿಮಾ ಅವರು ಸುಮಾರು ಒಂದು ಆರೋ ಏಳೋ ಕೆರೆಗೆ ನೀರು ತಂದು, ಏಳು ಕೆರೆಗೆ ನೀರು ತಂದು ಧರ್ಮಪುರ ಕೆರೆ ಕೂಡ ಈಗಾಗಲೇ ಟ್ರಯಲ್ ನೀರನ್ನ ಬಿಡುವಂತ ಕೆಲಸವನ್ನ ಈಗಾಗಲೇ ಮಾಡಿದ್ದಾರೆ. ಅದರಿಂದ ನಾವು ಈ ದೇಶದ ಬೆನ್ನೆಲುಬು ರೈತರು ರೈತರು ಅಂತೇಳಿ ಭಾಷಣ ಮಾಡೋದ್ರಿಂದ ಆ ಯಾವ ಉಪಯೋಗ ಕೂಡ ಆಗೋದಿಲ್ಲ. ಅವ್ರಿಗೆ ಬೇಕಾದಂತ ಬೇಸಿಕ್ ಪ್ರಾಥಮಿಕವಾದಂತ ಆ ವ್ಯವಸ್ಥೆಗಳನ್ನ ನಾವು ಮಾಡಿಕೊಡ್ಲಿಲ್ಲ ಹಾಗೆ ಅಂತ ಹೇಳಿದ್ರೆ ಬಹುಶಃ ಅವ್ರ ನಾವು ಗುರಿ ಆಗ್ಬೇಕಾಗ್ತದೆ. ಒಳ್ಳೇದಲ್ಲ ಅಂತ. ರೈತರು ನೀವು ಮುನಿದ್ರೆ, ನೀವು ಆ ನೋವು ಮಾಡ್ಕೊಂಡ್ರೆ, ನೊಂದ್ರೆ ಅದು ಯಾವ ಸರ್ಕಾರಕ್ಕೂ ಕೂಡ ಶೋಭೆ ತರುವಂತದ್ದಲ್ಲ. ಅದರಿಂದ ನೀವು ಆದ್ಯತೆ ಮೇರೆಗೆ ಆದ್ಯತೆ ಮೇರೆಗೆ ಏನು ವಾಣಿವಿಲಾಸ ಸಾಗರದ ಏನು ಆ, ಗೌನಹಳ್ಳಿ, ಬರಂಗಿರಿ, ಭೂತನಹಳ್ಳಿ, ಆ, ಬೀರೇನಹಳ್ಳಿ, ಕೂನಿಕೆರೆ, ತವಂದಿ, ಆ, ಇನ್ನು ಮುಂತಾದ ಕೆರೆಗಳೇನಿದ್ದಾವೆ ಇವೆಲ್ಲ ಬಹಳ ಸುಲಭವಾಗಿ ಆ ನೀರನ್ನ ಬಹಳ ಕಡಿಮೆ ಖರ್ಚಲ್ಲಿ ಬಹಳ ಕಡಿಮೆ ಖರ್ಚಿನಲ್ಲಿ ನೀರು ಕೊಡ್ಬೋದು.
ಅದೇನೇ ಇರಲಿ, ನಮ್ಮ ತಾಲೂಕಿನಲ್ಲಿರುವ ಡ್ಯಾಂನಿಂದ ಬೇರೆ ತಾಲೂಕುಗಳಿಗೆ ನೀರು ಹರಿಸುವ ಸಚಿವರು ಈ ಭಾಗದ ರೈತರ ಬವಣೆ ನೀಗಿಸುವ ನಿಟ್ಟಿನಲ್ಲಿ ಯತ್ನ ನಡೆಸಲಿ. ಅದು ಬಿಟ್ಟು ಈ ರೀತಿ ವರ್ತನೆ ಮಾಡಿದರೆ ನಮ್ಮ ತೀವ್ರ ವಿರೋಧವನ್ನು ಭವಿಷ್ಯದಲ್ಲಿ ಎದುರಿಸಬೇಕಾಗುತ್ತೆ ಅನ್ನೋ ಎಚ್ಚರಿಕೆಯನ್ನು ಸಚಿವರಿಗೆ ನೀಡಿದ್ದು, ಸಚಿವರು ಕೆಲ ಕಾಲ ಮುಜುಗರಕ್ಕೆ ಈಡಾಗಿದ್ದಂತೂ ಸುಳ್ಳಲ್ಲ.
ತೋಳಿಗೆ ಕೊಡೋ ಜೀವ.
ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.
Bureau report, Belagere news.